Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನನ್ನ ಬಟ್ಟೆ ಶಾಪಿಂಗ್ನ ತೋರಿಸ್ತಾ ಇದ್ದೀನಿ ಬರ್ಡೇಗೆ. ಆ್ಯಂಡ್ ಆಲ್ಸೋ ಇಲ್ಲಿ ಬಿಸಿಬೇಳೆ ಭಾತ್ನ ಮನೇಲೇ ಪೌಡರ್ ಮಾಡಿ ಮಾಡೋದನ್ನ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಐಟಮ್ಸ್ನ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಚಕ್ಕೆ, ಎರಡು ಚಕ್ಕೆ ಹಾಗೆ ಒಂದು ಲವಂಗ ಇದೆ, ಉದ್ದಿನಬೇಳೆ, ಗಸಗಸೆ, ಬಿಳಿ ಎಳ್ಳು, ಇದು ಬಿಳಿ ಎಳ್ಳು ನೀವು ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ನಾನಿಲ್ಲಿ ಧನಿಯಾ ಕೂಡ ಇಟ್ಕೊಂಡಿದ್ದೀನಿ, ಮೆಣಸು ಇಟ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಮೆಂತ್ಯ ಮತ್ತು ಕಡಲೆಬೇಳೆ ಕೂಡ ಇಟ್ಕೊಂಡಿದ್ದೀನಿ, ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ, ರುಬ್ಬಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇಷ್ಟನ್ನ ನಾನು ಲೋ ಫ್ಲೇಮಲ್ಲಿ ಒಂದು ಕಡಾಯಲ್ಲಿ ಹಾಕ್ಕೊಂಡು ಡ್ರೈ ಆಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಬಂದ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಸಿಡಿಯೋಕ್ಕೆ ಬಿಡಬಾರ್ದು. ಇಲ್ಲಿ ಸಾಸಿವೆ ಮತ್ತು ಗಸಗಸೆ ಇರೋದ್ರಿಂದ ಬೇಗ ಸಿಡಿದ್ಬಿಡುತ್ತೆ. ಅದನ್ನ ಬೇರೆ ಪಾತ್ರೆಗೆ ನಾನೀಗ ಅದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಕಡೆಯಲ್ಲಿ ಕಾಯಿ ಮತ್ತು ಒಣ ಬ್ಯಾಡಿಗೆ ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ನೀವು ಖಾರ ಬೇಕಿತ್ತಂತ ಅಂದರೆ ಇದಕ್ಕೆ ಆ ಚಿಲ್ಲಿನ ಕೂಡ ಆ್ಯಡ್ ಮಾಡ್ಕೋಬೋದು, ಒಣ ಮೆಣಸಿನ್ಕಾಯಿ. ನನಗಿಲ್ಲಿ ಕಲರ್ ಜಾಸ್ತಿ ಬೇಕು, ಖಾರ ಕಮ್ಮಿ ಬೇಕು, ಹಾಗಾಗಿ ಬ್ಯಾಡಿಗೆ ಹಾಕ್ಕೊಂಡಿದ್ದೀನಿ. ನಾನು ಹಾಕ್ಕೊಂಡಿರೋ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಯಿತು, ಇನ್ನೂ ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು. ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಆ ಹಸಿನ ನೀವು ಒಗ್ಗರಣೆಗೆ ಹಾಕೊಳ್ಳಿ. ನನ್ನ ಹತ್ರ ಹಸಿ ಇರಲಿಲ್ಲ, ಒಣಗಿರೋದಿತ್ತು. ಸೊ ಅದಕ್ಕೆ ಇದನ್ನು ಒಟ್ಟಿಗೆ ಹಂಗೆ ಫ್ರೈ ಮಾಡ್ಕೊಂಡೆ ಹಾಕೋಬಿಡೋಣ, ಫ್ಲೇವರ್ ಬರುತ್ತೆ ಅಂತ ಹೇಳಿ ಹಾಕೊಂಡಿದ್ದೀನಿ. ಇಲ್ಲಿ ನೀವು ನೋಡಿರ್ಬೋದು, ಹುರಿದಿರೋದನ್ನ ಆಲ್ರೆಡಿ ನಾನು ಸೈಡ್ಗೆ ಇಟ್ಕೊಂಡಿದ್ದೀನಿ. ಅದು ಬಂದು ಇದಾಗಲಿ, ಹೋ ಹಾರಲಿ ಅಂತ ಹೇಳಿ, ತಣ್ಣಗಾಗಲಿ ಅಂತ ಮಿಕ್ಸಿಯಲ್ಲಿ ರುಬ್ಬಕ್ಕೆ. ಇಲ್ಲಿ ಹಸಿಕಾಯಿನ ಹಾಕ್ಕೊಂಡ್ಬೇಡಿ, ಒಣ ಕೊಬ್ಬರಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಬೇಕು, ಅದ್ರ ಅರೋಮ ಎಲ್ಲ ಬರೋ ಥರ. ಬಟ್ ಸೀಸ್ಕೊಂಬೇಡಿ, ಸೀಸ್ಕೊಂಡ್ರೆ ಪೌಡರ್ ಕೂಡ ಸೀದಿರೋ ವಾಸನೆನ ಬರ್ತಾ ಇರುತ್ತೆ. ಇದೆಲ್ಲದನ್ನು ಹಾರಕ್ಕೆ ಅಂತ ಸೈಡಲ್ಲಿ ಇಟ್ಕೊಬಿಟ್ಟು ಸೇಮ್ ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನನ್ನ ಕ್ವಾಂಟಿಟಿ ಮಾಡೋದು ಸ್ವಲ್ಪ ಜಾಸ್ತಿ ಇದೆ. ಆ್ಯಂಡ್ ಇದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ಬೆಣ್ಣೆ ಕೂಡ ಹಾಕೋತಾ ಇದ್ದೀನಿ. ಆ ಕಡೆ ನಾನು ಆಲ್ರೆಡಿ ಕುಕ್ಕರಲ್ಲಿ ಬೇಳೆ, ಅದ್ರ ಜೊತೆಗೆ ನಾನು ಸ್ವಲ್ಪ ತರಕಾರಿಗಳು, ವೆರೈಟಿ ಆಫ್ ತರಕಾರಿ, ಅಕ್ಕಿನ ಇಷ್ಟನ್ನು ಹುರಿದ್ಬಿಟ್ಟು ಅದಾದಮೇಲೆ ಬೇಯಿಸ್ಕೊಂಡಿರೋ ಅಂಥದ್ದು. ಇಲ್ಲಿ ನಾನು ಕಡಾಯಿಗೆ ಸಾಸಿವೆನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ನೀವು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಸ್ I told you, ನನ್ನ ಹತ್ರ ಹಸಿ ಕರಿಬೇವಿನ ಸೊಪ್ಪು ಇರಲಿಲ್ಲ. ಹಾಗೆ ಇಲ್ಲಿ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ಚಾಪ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಚಾಪರ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಆ್ಯಂಡ್ ಈ ರೆಸಿಪಿ ಬೇಗ ಆಗುತ್ತೆ, ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನನ್ನ ಸ್ಟೈಲ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಮೂರು ಟೊಮೆಟೊನ ನಾನು ಹಾಕ್ಕೊತಾ ಇದ್ದೀನಿ, because quantity ಜಾಸ್ತಿ ಆಗಿಬಿಡುತ್ತೆ, ಹುಳಿ ಜಾಸ್ತಿ ಇರಬೇಕು, ಮಸಾಲೆ ಕೂಡ ಜಾಸ್ತಿ ಇರಬೇಕು. ನಾನು ಫಸ್ಟ್ ಟೈಮ್ ಈ ರೆಸಿಪಿನ ಮನೆಯಲ್ಲೇ ಟ್ರೈ ಮಾಡ್ತಿರೋದು. ಬಿಸಿಬೇಳೆಬಾತ್ ಯೂಶಲಿ ಪೌಡರ್ನ ಹೊರಗಿಂದ ತಂದು ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು, ಹಾರಿರೋದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ. ಅದು ಜಾಸ್ತಿ ನುಣ್ಣಗಾಗಲಿ, ಬಟ್ ಲೈಟಾಗಿ ಒಂಚೂರು ಅಲ್ಲಲ್ಲೇ ತರಿ ತರಿ ಇರುತ್ತೆ. ಸರಿಯಾಗಿ ಹುರ್ಕೊಳ್ಬೇಕು. ನಾನು ಸರಿಯಾಗಿ ಹುರಿದಿಲ್ಲ ಅನಿಸುತ್ತೆ, ಅಥವಾ ಕಾಯಿ ಫುಲ್ ಒಣಗಿರಲಿಲ್ಲ ನಂದು, ಹಾಗಾಗಿ ಜಾಸ್ತಿ ತರಿ ತರಿ ಆಗಲಿಲ್ಲ.
ಪೌಡರ್ ಆಯಿತು, ಸ್ವಲ್ಪ ತರಿ ತರಿ ಇತ್ತು. ಆ್ಯಕ್ಚುಲಿ ಜಾಸ್ತಿ ತರಿ ತರಿ ಇರಬಾರ್ದು ನಾನು ಹೇಳ್ದಂಗೆ. ಈಗ ಅಷ್ಟೇ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೊಳ್ಳಿ, ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡು. ಆಮೇಲೆ ಇಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಹಾಕೋತಿದ್ದೀನಿ. ಆ್ಯಸ್ I told you, ನಾನು ಹಾಕೊಂಡಿದ್ದು ಬ್ಯಾಡಿಗೆ ಮೆಣಸು, ಅದ್ರಲ್ಲಿ ಖಾರ ಅಷ್ಟು ಇರೋದೇ ಇಲ್ಲ. ಸೊ ಹಾಗಾಗಿ ಖಾರಕ್ಕೋಸ್ಕರ ಅಂತ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈ ಕಡೆ ನೋಡ್ತಾ ಇರ್ಬೋದು ರೈಸ್, ಬೇಳೆ, ಅದ್ರ ಜೊತೆಗೆ ತರಕಾರಿಗಳೆಲ್ಲ ಬೆಂದಿದೆ. ಅದಕ್ಕೆ ನಾನು ಸ್ವಲ್ಪ ಅರಿಶಿಣ ಪುಡಿ ಕೂಡ ಹಾಕಿದೆ ಕಲರ್ಗೆ ಅಂತ ಹೇಳಿ. ಇದೆಲ್ಲ ನಾನು ಹುರಿದ್ಬಿಟ್ಟು ಹಾಕೊಂಡಿದ್ದೆ, ಅಕ್ಕಿನೂ ಕೂಡ ಹುರಿದು ಹಾಕೊಂಡಿದ್ದೆ. ಎಂತಕ್ಕಂದ್ರೆ ಮುದ್ದೆ ಮುದ್ದೆ ಥರ ಹಾಕಲ್ಲ ಜಾಸ್ತಿ, ಸ್ವಲ್ಪ ಅನ್ನ ಸಿಗಬೇಕು ತಿನ್ನುವಾಗ, ಹಾಗಾಗಿ ಹುರ್ದು ಹಾಕ್ ಹುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ಒಳ್ಳೆಯದು. ಏನಿಲ್ಲ, ಆಯಿಲನ್ನು ನಾವು ಹೆಂಗೆ ಸ್ವಲ್ಪ ಈರುಳ್ಳಿ ತರಕಾರಿ ಎಲ್ಲ ಹೆಂಗೆ ಸ್ವಲ್ಪ ಫ್ರೈ ಮಾಡ್ಕೋತೀವಲ್ಲ ಹಾಫ್ ಫ್ರೈಡ್, ಅದೇ ಟೈಮಲ್ಲಿ ಅಕ್ಕಿನ ಹಾಕಿ ಫ್ರೈ ಮಾಡೋದಷ್ಟೇನೆ. ಇಲ್ಲಿ ನಾನು ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡೆ. ಹಾಗೆ ಸೇಮ್ ಕಡಾಯಿಗೆ ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ನಾಲ್ಕೈದು ಎಳ್ಸ್ಲಷ್ಟು ಗೋಡಂಬಿನ ಕೂಡ ಹಾಕಿದ್ದೀನಿ. ಎಂತಕ್ಕಂದರೆ ಅದು ಖಾರ ಆಗಲ್ಲ, ಬಟ್ ಕಲರ್ ಚೆನ್ನಾಗಿ ಬರುತ್ತೆ ಆ್ಯಂಡ್ ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಆಗಿತ್ತು ನನ್ನ ಬಿಸಿಬೇಳೆ ಬಾತ್ನ ಪ್ರಭಾವ. ಇದನ್ನೆಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿದ್ದೆ. ಆಫೀಸ್ನ ಮುಗಿಸ್ಕೊಂಡು ಸೀದಾ ಬಂದಿದ್ದು ಮಲ್ಲೇಶ್ವರಂ ಕಡೆಗೆ ನಾನು. ಏಂತಕ್ಕೆ ಅಂತ ಅಂದರೆ ನನ್ನ ಬರ್ಡೇ ತುಂಬ ಹತ್ರದಲ್ಲಿದೆ, ಶಾಪಿಂಗ್ ಮಾಡಬೇಕಿತ್ತು. ನನ್ನೊಟ್ಟಿಗೆ ಇವತ್ತು ಯಾರೂ ಕೂಡ ಬಂದಿಲ್ಲ, ಅಲೋನ್ ಬಂದೆ. ಸೊ ಸ್ಟಾರ್ಟಿಂಗ್ ವ್ಲಾಗ್ನ ಮಾಡೋಕ್ಕೆ ಆಗಿರಲಿಲ್ಲ, ನನಗೆ ಐಡಿಯಾ ಇರಲಿಲ್ಲ ಇವತ್ತು ನಾನು ಶಾಪಿಂಗಿಗೆ ಹೋಗ್ತೀನಿ ಅಂತ. ಆಲ್ ಆಫ್ ಅ ಸಡನ್ ನಾನೊಬ್ಬಳೇ ಬರಬೇಕಾಯ್ತು. ಸುಮಾರು ಒನ್ ಅವರ್ ಅಷ್ಟೊತ್ತು ನಾನು ಸುತ್ತದೆ, ಯಾವುದೇ ರೀತಿ ಚೆನ್ನಾಗಿರೋ ಕಲೆಕ್ಷನ್ಸ್ ನನಗೆ ಯಾವುದು ಇಷ್ಟ ಆಗಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ತಲೆಯಲ್ಲಿ ಇರಲಿಲ್ಲ ನಾನು ಇಂಡಿಯನ್ ವೇರ್ ತೊಗೋಬೇಕಾ ವೆಸ್ಟರ್ನ್ ತೊಗೋಬೇಕಾ ಅಂತ ಹೇಳಿ. And for a bad thing, ನನಗೆ ನನ್ನ ಬರ್ಡೇ ಟೈಮಲ್ಲೇ ನನ್ನ ಪೀರಿಯಡ್ಸ್ ಡೇಟ್ಸ್ ಕೂಡ ಹತ್ರ ಆಯಿತು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗೋದಕ್ಕಾಗುತ್ತೋ ಆಗಲ್ವೋ ಅನ್ನೋದೊಂದು ಭಯ ಆಯಿತು. ಆ ಟೈಮಲ್ಲಿ ನಾನು ಹೊಸ ಬಟ್ಟೆ ಎಲ್ಲ ಹಾಕಂಗಿರಲ್ಲ ಆ್ಯಂಡ್ ಇಂಟ್ರೆಸ್ಟ್ ಕೂಡ ಹೊಂಟೋಗಿತ್ತು. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಇಂಡಿಯನ್ ವೇರ್ಸ್ಗಿಂತ ವೆಸ್ಟರ್ನ್ ವೇರ್ಸ್ ತುಂಬ ಜಾಸ್ತಿ ಇಷ್ಟ ಆಯಿತು. ಎಲ್ಲಿ ನೋಡಿದ್ರು ಅದೇ ಇತ್ತು. ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ಬರ್ಡೇ ಟೈಮಲ್ಲಿ ಡಾರ್ಕ್ ಕಲರ್ಸ್ ಯಾವತ್ತೂ ಹಾಕಲ್ಲ, because year ಪೂರ ಡಾರ್ಕ್ ಆಗಿರುತ್ತೆ, ನನಗೆ ಬ್ರೈಟ್ ಆ್ಯಂಡ್ ಲೈಟ್ ಆಗಿರಬೇಕು. ಸೊ ಹಾಗಾಗಿ ನಾನು ಆ ಥರ ಕಲೆಕ್ಷನ್ಸ್ನ ನೋಡ್ತಿದ್ದೆ. ಒಂದು ಶಾಪ್ಗೆ ಕೂಡ ಹೋಗಿದ್ದೆ, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ ತೊಗೊಂಡೆ. ನಾನು ಹೋಗಿದ್ದಿದ್ದು ಮಿಡ್ ವೀಕ್ ಆಗಿತ್ತು, ವೆಡ್ನೆಸ್ಡೇ ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ಕಲೆಕ್ಷನ್ಸ್ ಅಷ್ಟೊಂದಿರಲಿಲ್ಲ ವೀಕೆಂಡ್ಸಲ್ಲಿರೋ ಅಷ್ಟು, ಬಟ್ ಎಸ್ ಒಂದು ರೇಂಜಿಗಿತ್ತು. ಆ್ಯಂಡ್ ಆಲ್ಸೋ ಕಲರ್ಸ್ ಎಲ್ಲ ಇತ್ತು, ಜನ ಕಮ್ಮಿ ಇದ್ರು. ಫಸ್ಟ್ ಆಫ್ ಆಲ್ ನನಗೆ ಅದು ಈಸಿ ಆಯಿತು. Sorry for the background disturbance, ನಾನೇನು ಮಾಡೋಕ್ಕಾಗಲ್ಲ, ನಾನು ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಇವ್ರು ಹಿಂಗೆಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇದೇ ಅಂಗಡಿಯಲ್ಲಿ ನಾನು ಪರ್ಚೇಸ್ ಮಾಡಿರೋ ಅಂಥದ್ದು ನೀವು ನೋಡ್ತಾ ಇರ್ಬೋದು, ಎಷ್ಟು ವೆರೈಟೀಸ್ ಆಫ್ ಕ್ಲಾತ್ಸ್ ಇದೆ ಅಂತ ಹೇಳಿ. ಇಲ್ಲಿ ಕುರ್ತೀಸ್ ಕೂಡ ಇತ್ತು ತ್ರೀ ಫಿಫ್ಟಿ ರುಪೀಸ್ಗೆ, ಬಟ್ ಒನ್ ಪೀಸ್ ಎಲ್ಲ ಒಂದೊಂದು ಒಂದೊಂದು ಪ್ರೈಸ್ ಇತ್ತು. Starts from six fifty or seven fifty I guess, till thousand two hundred rupees per dress ಅಲ್ಲಿವರೆಗೂ ಕೂಡ ಇದೆ. ನಾನು ಸ್ವಲ್ಪ ಬಾರ್ಗೇನ್ ಮಾಡಿ ತೊಗೊಂಡೆ. ನಂಗೆ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಯಿತು. ಬಟ್ the thing is ನನಗೆ ಸುಮಾರು ತುಂಬ ಫೇವ್ರೇಟ್ ಆಯಿತು. ಅದೆಲ್ಲದರಲ್ಲೂ ನನ್ನ ಸೈಜ್ ಇರಲಿಲ್ಲ, ಅದು ತುಂಬಾ ಡಿಸಪಾಯಿಂಟ್ ಆಯಿತು.
ಮಲ್ಲೇಶ್ವರಮಲ್ಲಿ ಆರಾಮಾಗಿ ಬಟ್ಟೆ ಸಿಗುತ್ತೆ ಅಂತ ಹೇಳ್ತೀವಿ, ಬಟ್ ಚಾಯ್ಸಸಲ್ಲಿ ಎಷ್ಟು ಕನ್ಫ್ಯೂಷನ್ಸ್ ಆಗ್ತೀವಂದರೆ. ನನಗಂತೂ ಲಿಟ್ರಲಿ ಒನ್ ಅವರಿಂದ ತಿರುಗಿ ತಿರುಗಿನೇ ಸಾಕಾಗಿದೆ ಅಂಗಡಿ ಹುಡ್ಕೋ ಅಷ್ಟರಲ್ಲೇ. ಅದಾದಮೇಲೆ ರೋಡ್ ಸೈಡಲ್ಲಿ ಒಂದು ನೋಡಿದೆ, ವೆಸ್ಟರ್ನ್ಸ್ ಎಲ್ಲ ತುಂಬಾ ಕಮ್ಮಿಗಿತ್ತು. ನೆಕ್ಸ್ಟು ಭೀಮಾ ಜ್ಯುವೆಲ್ಸಲ್ಲಿ ನೀವು ಬನ್ನಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ನಾನು ಕೂಡ ಇವಾಗ ನನ್ನ ಬರ್ಡೇಗೆ ಅಂದ್ಬಿಟ್ಟು ಅಲ್ಲೇ ಒನ್ ಪೀಸ್ದು ತ್ರೀ ಸೆಟ್ಸ್ನ ತೊಗೊಂಡೆ, ಜಸ್ಟ್ ಟೂ ಕೆನ ಪೇ ಮಾಡಿದೆ. ಆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದು ಕ್ರೀಮ್ ಕಲರ್, ಒಂದು ವೈಟ್ ಕಲರ್, ಇನ್ನೊಂದು ಡೆನಿಮ್ ಅಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಸಾಕು ಸಾಕಾಗೋಗಿದೆ, ಏನು ತಗೊಳಕ್ಕಾಗ್ತಿಲ್ಲ ನನಗೆ ಲಿಟ್ರಲಿ. ಆ್ಯಂಡ್ ನೀವು ಬನ್ನಿ ಅವ್ರ ಅಂಗಡಿಗೆ ಹೋಗಿ, ಅವ್ರು ನನಗೆ ಹೇಳಿದ್ದಾರೆ ಮ್ಯಾಮ್ ಹೇಳಿ ಭೀಮಾ ಜ್ಯುವೆಲ್ಸ್ ಪಕ್ಕ ಇರೋದು ಅಂತ. ಮಲ್ಲೇಶ್ವರಂಗೆ ಯಾರ್ಯಾರು ಬರ್ತೀರಾ ಅಲ್ಲೊಮ್ಮೆ ಹೋಗಿ, ಒನ್ ಪೀಸಸ್ ಎಲ್ಲ ಲಿಟ್ರಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ ಕಮ್ಮಿ ಮಾಡ್ತಾರೆ, ಫಿಕ್ಸ್ಡ್ ರೇಟ್ ಹೇಳಲ್ಲ. ಆ್ಯಂಡ್ ಕೆಲವೊಂದು ಕಡೆ ಸ್ವಲ್ಪ ಅಹಂಕಾರ ತೋರಿಸ್ತಾರೆ, ಅವ್ರಂಗಿಲ್ಲ, ತುಂಬ ಫ್ರೆಂಡ್ಲಿಯಾಗಿ ತೋರಿಸ್ತಾರೆ. ಎಷ್ಟು ಬಟ್ಟೆ ಬೇಕಿದ್ರು ನಾನು ಎಷ್ಟು ಸತಿ ಕೇಳಿದ್ರು ಕೂಡ ತೋರಿಸ್ತಾರೆ. ನನಗಷ್ಟು ಪೇಷನ್ಸಾಗಿ ಬಟ್ಟೆ ತೋರಿಸೋರು ತುಂಬಾ important. And if I found any I take again. ಇಲ್ಲಿ ಯಾವುದಾದ್ರೂ ಸಿಕ್ಕಿದ್ರೆ I am just looking forward. If I found any I literally grab and go. ಸದ್ಯಕ್ಕೆ ಸುಸ್ತಾಗಿದೆ, ಏನಾದರೂ ಕುಡಿಬೇಕು. ಸೊ ಯಾ, ಈಗ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಫಸ್ಟ್ ನಾನು ಹೋಗಿದ್ದು ಇಂಡಿಯನ್ ವೇರ್ ಕುರ್ತೀಸ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಬಟ್ ನನ್ಗಲ್ಲಷ್ಟು ಕಲೆಕ್ಷನ್ಸ್ ಇಷ್ಟ ಆಗಿಲ್ಲ. ಆ್ಯಂಡ್ ಆ್ಯಂಡ್ ಅದು ಕ್ವಾಲಿಟಿನೇ ಚೆನ್ನಾಗಿಲ್ಲ. ಸೆವೆನ್ ಫಿಫ್ಟಿ ಥೌಸಂಡ್ ಹಿಂಗೆಲ್ಲ ಹೇಳ್ತಿದ್ರು. ಲೇಟರ್ I find ಯಾಕೆ ಇಷ್ಟೊಂದು ಹೇಳ್ತಿದ್ದಾರೆ ಅಂತ. So I felt so difficult to carry, ಅಂದರೆ ಆ ಪ್ರೈಸ್ನ ಪೇ ಮಾಡೋಕ್ಕೆ ಆ ಒಂದು ಜೊತೆಗೆ. ಸೊ ಇಲ್ಲಿ ಅವರು ನನಗೆ ಮೂರರಿಂದ ಚಾರ್ಜ್ ಮಾಡಿದ್ರು three thousand two hundred, but ನಾನು ಪೇ ಮಾಡಿದ್ದು ಟೂ ತೌಸಂಡ್ ರುಪೀಸು. ಅವ್ರು ನನ್ನ ಮುಖ ನೋಡಿ ಅಷ್ಟೊಂದು ಹೇಳಿದ್ರೆ ಏನಂತ ಗೊತ್ತಿಲ್ಲ. ಬಟ್ ಆ್ಯಂಡ್ ಆಲ್ಸೋ ನನಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ಇವತ್ತು. I am so happy. ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋ ನೋಡಿದಾಗ ಯಾರದು ಅಂತ ಹೇಳಿ. ಸಾರಿ, ನಾನು ನಿಮ್ಮ ಹೆಸರು ಕೇಳೋದು ಮರ್ತೋಗ್ಬಿಟ್ಟೆ, because ನಾನು ಫುಲ್ ಟೆನ್ಷನಲ್ಲಿದ್ದೆ ಬಟ್ಟೆ ಹುಡ್ಕೋಕ್ಕೆ. ಆ್ಯಂಡ್ ಅವ್ರು ನಿತಿನ್ನ ಕೂಡ ಮಾತಾಡ್ಸಿದ್ರು, ನಿತಿನ್ ಅವ್ರು ಬಂದಿಲ್ವ ಅಂದರೆ ನಿಮ್ಮ ಹಸ್ಬೆಂಡ್ ಬಂದಿಲ್ವ ಅಂತ. ಯಾ, ಫೆಲ್ಟ್ ಸೊ ಹ್ಯಾಪಿ. ಇದೇ ಥರ ನನ್ನನ್ನೆಲ್ಲ ನೋಡಿದ್ರು ರೆಕಗ್ನೈಸ್ ಮಾಡ್ತಾರಿ, ಮಾತಾಡಿಸ್ತಾರೆ, ಓಕೆನಾ? ಶಾಪಿಂಗ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜೇಬಲ್ಲಿರೋ ದುಡ್ಡು ಖಾಲಿ ಆಯಿತು ಅನ್ನೋ ಬೇಜಾರು. ಬಟ್ ಸ್ಟಿಲ್ ವರ್ಷಕ್ಕೆ ಒಂದು ಸತಿ ನಾನು ಮನಸ್ಫೂರ್ತಿಯಾಗಿ ಶಾಪಿಂಗ್ ಮಾಡೋದು ನನ್ನ ಬರ್ಡೇ ಟೈಮಲ್ಲಿ. So yeah, I am quite happy. ಬೇರೆ ಏನೂ ಅಷ್ಟು ಜಾಸ್ತಿ ಓಪನ್ ಇಲ್ಲ, because ಈ ದಿನ ವೀಕ್ ಡೇ, ಮಿಡ್ ವೀಕು. ಅದು ಅಲ್ದಲೇ ನಾನು ಬಂದಿರೋ ಟೈಮಿಂಗ್ಸು ಸಾಯಂಕಾಲಕ್ಕೆ ತುಂಬ ಹತ್ತಿರವಾಗಿರೋವಂಥದ್ದು. ಅಯ್ಯೋ ನನ್ನ ಗಾಡಿ, ಯಾ it's here. So ಹಾಗಾಗಿ I guess this is not a right time, but ನನಗೆ ತೀರಾ ರಶ್ ಆದಮೇಲೆ ಬಂದು ಸೆಲ್ಫ್ ಹಿಂಸೆ ಮಾಡ್ಕೊಳ್ಳೋದಕ್ಕಿಂತ ಬೇಗ ಬರೋಣ ಅಂತ ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನಾನು ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. <laughs> ಸ್ವಲ್ಪ ಎಲ್ಲೋ ಆಚೆ ಹೋಗೋದಿದೆ, ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನು ನೋಡಿ. ನಂತರ ಯಾವಾಗಲೂ ಹೆಲ್ಮೆಟ್ ಹಾಕ್ಕೊಂಡೋಗಿ. ನಾನು ಈ ಲೇಡೀಸ್ ಹೆಲ್ಮೆಟ್ನ ತೊಗೊಂಡು ಹಾಕಿ ಒಂದು ಸತಿ ಪ್ರೂವ್ ಆಗೋಯ್ತು ಅದು ಸೇಫ್ಟಿ ಇಲ್ಲ ಅಂತ ಹೇಳಿ. ಹಾಗಾಗಿ ಅದಾದಮೇಲಿಂದ ತೊಗೊತಾನೆ ಇಲ್ಲ. ನೋಡಿ ನನ್ನ ಪಜೀತಿನ ಡಿಕ್ಕಿ ಒಳಗಡೆ ಇಕ್ಕಕ್ಕೆ ಎಷ್ಟು ಒದ್ದಾಡಬೇಕು ಅಂತ. ಸೊ ಅದಕ್ಕೆ ನೆಕ್ಸ್ಟ್ ಟೈಮಿಂದ ನೀವೇನೇ ಶಾಪಿಂಗಿಗೆ ಹೋದ್ರೂ do carry a bags. ಅವ್ರು ಹೇಳಿದ್ರು ಪ್ಲಾಸ್ಟಿಕ್ ಏನು ಯೂಸ್ ಮಾಡೋಂಗಿಲ್ಲ, ಇಲ್ಲಿ ಕವರ್ಸ್ ಎಲ್ಲ ಯೂಸ್ ಮಾಡಿದ್ರೆ ಫೈನ್ ಹಾಕ್ತಾರಂತೆ ಟೂ ತೌಸಂಡ್ ಅವ್ರಿಗೆ. ಎಷ್ಟರ ಮಟ್ಟಿಗೆ ನಿಜ ಸುಳ್ಳು I don't know. ಯಾರನ್ನ ಕೇಳಿದ್ರು this is a common thing ಇವಾಗ ಹೇಳೋದು. ಆ್ಯಂಡ್ ಇನ್ನೊಂದು ಶೈ ವಿಚಾರ ಏನು ಗೊತ್ತಾ, ನಾನೇನಾದರೂ ಸಾರಿ ಈಗ ಮಾತಾಡ್ಕೊಂಡು ಬರ್ತಾಯಿದ್ರಿ ಎಷ್ಟು ಜನ ನಾನು ನೋಡ್ತಾನೆ ಇರ್ತಾರೆ, ಏನು ಒಬ್ಬಳೆ ಮಾತಾಡ್ಕೊಂಡು ಹೋಗ್ತಾಳಲ್ಲ ಅಂತ. ಆ್ಯಂಡ್ ನಂಗೆ ತುಂಬ ಥರ್ಸ್ಟಿ ಫೀಲ್ ಆಗ್ತಿದೆ, ಏನಾದರೂ ಕುಡಿಬೇಕು ಅಥವಾ ತಿನ್ನಬೇಕು. ಬಟ್ ಒಬ್ಬಳೇ ಇರೋದ್ರಿಂದ I feel so uncomfortable to eat alone or to have something alone. Let me see if ನನ್ನ ಕೈಯಲ್ಲಿ ಆಗ್ತಾನೆ ಇಲ್ಲ ಅಂತ ಅಂದರೆ then I will plan to have something. So phone adjust ಮಾಡೋದಾ ನೋಡ್ತೀನಿ.
ಮನೆಗೆ ಬಂದೆ ನೋಡಿ ಗೈಸ್, ಒಂಡ್ರಗಪ್ಪೇನ ಹೆಂಗೆ ಕಾಯ್ಕೊಂಡು ಕುತ್ಕೊಂಡೈತೆ ನನ್ನ. ಆ ಕಡೆ ಈ ಕಡೆ ಅಳ್ಳಾಡ್ದಂಗೆ ಕುತ್ಕೊಂಡೈತೆ, ಹೊಡಿಕ್ ಹೋಗಕ್ಕಾಯ್ತಿಲ್ಲ. ಶೋ ಹೆಂಗ್ ಓಡ್ಸೋದು ಇವಾಗ ಅದನ್ನ? ಏ ಶೋ ಓಡ್ಸಿ.